ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ಕಥೆಯ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಥವಾ ಕಥೆಯ ಸಾರಾಂಶವನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ದೇವರ ಹೆಣ. ಈ ಒಂದು ಕಥೆಯನ್ನು ಬರೆದಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ Kum. Veerabhadrappa ಅವರು ಬರೆದಿರ್ತಕ್ಕಂಥ ಒಂದು ಕತೆ. ಈ ಕಥೆಯಲ್ಲಿ ಮುಖ್ಯವಾಗಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಒಂದು ತೀವ್ರವಾಗಿರ್ತಕ್ಕಂಥ ಹಸಿವು, ಅದ್ರ ಜೊತೆಗೆ ಅಸಮಾನತೆ. ಇವೆರಡನ್ನ ನಾವು ಈ ಕಥೆಯಲ್ಲಿ ಅತಿ ಮುಖ್ಯವಾಗಿ ನೋಡ್ತೀವಿ. ಈ ಅತಿ ಮುಖ್ಯವಾಗಿ ಒಳಗಾಗಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಕೆಳವರ್ಗದವ್ರು. ಇವತ್ತಿಗೂ ಕೂಡ ಎಲ್ಲಗಳಿಂದಲೂ ಅವಕಾಶ ವಂಚಿತವಾಗಿರ್ತಕ್ಕಂತಹ ಒಂದು ವರ್ಗ ಯಾವ್ದಾದ್ರು ಇತ್ತು ಅಂತ ಹೇಳಿದ್ರೆ ಅದನ್ನ ಕ ಕೆಳವರ್ಗ ಅಂತ ಹೇಳಿನೇ ಗುರುತಿಸ್ತಾ ಹೋಗ್ತೀವಿ. ಅಂಥ ಒಂದು ಕೆಳವರ್ಗ ಅಥವಾ ಅಂಥ ಒಂದು ದಲಿತ ವರ್ಗದಲ್ಲಿ ನಾವು ಹಸಿವಿನ ತೀವ್ರತೆ ಹೇಗಿತ್ತು ಮತ್ತೆ ಅಸಮಾನತೆಯನ್ನು ಯಾವ ರೀತಿಯಾಗಿ ಈ ಒಂದು ಕಥೆಯಲ್ಲಿ ನಾವು ನೋಡ್ತಾ ಹೋಗ್ತೀವಿ ಅನ್ನೋದನ್ನ ನೋಡ್ಬೋದು. ಸೊ ದೇವರ ಹೆಣದಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ಪಾತ್ರಗಳಿಲ್ಲಿದ್ದಾವೆ. ಮೊದಲನೇದು ಟೊಣ್ಣಿ, ಅದಾದ್ಮೇಲೆ ಅವನ ಹೆಂಡತಿ ಸುಂಕಲಿ ಅಂತ ಹೇಳಿ, ಆಮೇಲೆ ಅವ್ರ ಮಕ್ಕಳು ಕೊಕ್ಕ, ಅಪಾರಿ, ತಿಮ್ಮಿ, ಕುಳ್ಳಿ, ಅದಾದ್ಮೇಲೆ ಅವ್ರ ಮನೇಲಿರ್ತಕ್ಕಂಥ ಕೋಶಿ ಅಂತ ಹೇಳಿದ್ರೆ ಬೆಕ್ಕು, ಹುಲಿ ಅಂತ ಹೇಳಿದ್ರೆ ನಾಯಿ. ಸೊ ಇದೆಲ್ಲದರ ನಡುವೆ ಈ ಕತೆ ನಿರ್ಮಾಣ ಆಗ್ತಾ ಹೋಗ್ತದೆ. ಸೊ ಕತೆ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಮನೆಯಲ್ಲಿರ್ತಕ್ಕಂಥ ಟೊಣ್ಣಿ ಅವನಿಗೆ ಅನ್ನ ಅಂತ ಹೇಳಿ ಕೇಳಿಸಿದ ತಕ್ಷಣನೇ ಏನಾಗ್ತದೆ, ಅವನಿಗೆ ನಗು ಅನ್ನೋದು ಬಂದ್ಬಿಡುತ್ತೆ. Because ಯಾಕೆ ಅಂತ ಹೇಳಿದ್ರೆ ಹಸಿವಿನ ತೀವ್ರತೆಯಲ್ಲೇ ಬಂದಿರತಕ್ಕಂಥವ್ರಿಗೆ ಅನ್ನ ಅಂತ ಅಂದ ತಕ್ಷಣ ಎಲ್ಲೋ ಒಂದ್ ಕಡೆ ಖುಷಿ ಆಗತ್ತೆ, ಇನ್ನೊಂದ್ ಕಡೆ ವೇದನೆಯು ಕೂಡ ಉಂಟಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಇಲ್ಲಿವರೆಗೂ ಅದು ಸಿಕ್ಕಿಲ್ವಲ್ಲ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಆ ಊರೇ ಆಯ್ತು, ಮಳೆನೇ ಇಲ್ಲ, ಅದ್ರ ಜೊತೆಗೆ ನೆಲ ಅನ್ನೋದು ಯಾವಾಗ್ಲೂ ಕೂಡ ಅಂದ್ರೆ ಆ ಆ ಬಿಸಿಲಿನ ತಾಪಕ್ಕೆ ಆ ಒಂದ್ ರೀತಿಯಾಗಿ ನಮ್ಮ ಹೊಟ್ಟೆ ಹಸಿವು ಯಾವ ರೀತಿ ಇದೆಯೋ ಅದೇ ರೀತಿಯಾಗಿರ್ತಕ್ಕಂಥ ಹಸಿವಿನ ರೀತಿಯಲ್ಲೇ ಆ ಭೂಮಿ ಕಾಣ್ತಾ ಹೋಗ್ತಾ ಇದೆ. ಅದ್ರ ಜೊತೆಗೆ ಇವೆಲ್ಲವನ್ನ ಮರಿಬೇಕು ಅಂತ ಹೇಳಿ ಅವನ ಜೇಬಿನಲ್ಲಿ ಹೊಗೆ ಸೊಪ್ಪು ಅನ್ನೋದಿತ್ತು. ಆ ಹೊಗೆ ಸೊಪ್ಪನ್ನಾದ್ರೂ ಹಾಕೋಬೇಕು, ಅದಕ್ಕೋಸ್ಕರ ಒಂದು ಎಕ್ಕೆ ಎಲೆ ಬೇಕಾಯ್ತು. ಆ ಎಕ್ಕೆ ಎಲೆ ಏನಾದ್ರೂ ಸಿಕ್ತು ಅಂತ ಹೇಳಿದ್ರೆ ಒಂದೆರಡು ದಮ್ ಎಳೆದು ಬಿಟ್ರೆ ನನ್ನ ಹಸಿವು ಅಥವಾ ನನ್ನ ಏನು ತಲೆನಲ್ಲಿ ಓಡ್ತಾ ಇದೆಯೋ ಅದೆಲ್ಲವೂ ಕೂಡ ಮರ್ತು ಹೋಗ್ಬಿಡತ್ತೆ. ಸೊ ಆದ್ರಿಂದ ಆ ಎಕ್ಕೆ ಗಿಡವನ್ನ ಅಥವಾ ಆ ಎಕ್ಕೆ ಎಲೆಯನ್ನ ಹುಡುಕೊಂಡು ಹೊರಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾನೆ. ಅದು ಎಲ್ಲೋ ಒಂದ್ ಕಡೆ ಬಂದಳಿಕೆ ಗಿಡಗಳ ಪಕ್ಕದಲ್ಲೇ ಅದು ಇದೆ ಅಂತ ಹೇಳಿ ಅವನಿಗೆ ಗೊತ್ತು. ಸೊ ಆದ್ರಿಂದ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಮನೆ ಹತ್ರದಿಂದ ಮುಂದಾಗ್ತಾನೆ. ಸೊ ಅದಕ್ಕೂ ಮುಂಚೆ ಮನೆ ಒಳಗಡೆ ಏನಾಗತ್ತೆ, ಒಳಗಡೆ ಇರ್ತಕ್ಕಂಥ ಮೆದುಳು ಮತ್ತೆ ಇದು ಹೊಟ್ಟೆ ಇವೆರಡನ್ನ ಸಮ ಮಾಡ್ಬೇಕು ಅಥವಾ ಆ ಒಂದು ಹಸಿವು ತೀವ್ರತೆ ಇದೆಯಲ್ಲ ಅದನ್ನ ಕಡಿಮೆ ಮಾಡ್ಬೇಕು ಅಂತ ಹೇಳಿದ್ರೆ ಅವನಿಗದು ಬೇಕು ಅಂತ ಹೇಳಿ ಮನೆ ಒಳಗಡೆ ನೋಡ್ತಾ ಬರ್ತಾನೆ. ಸೊ ಮನೆ ಒಳಗಡೆ ಬಂದು ಅವಾಗಿನ್ನು ಇಲಿಯೊಂದನ್ನ ಸುಟ್ಕೊಂಡು ತಿಂದಿರ್ತಕ್ಕಂತಹ ಮಗ, ಹಿರೇ ಮಗ ಕೊಕ್ಕ ಏನ್ ಮಾಡ್ತಿರ್ತಾನೆ, ತನ್ನ ತೆರಿಕಾಟ್ ಶರ್ಟ್ ಅನ್ನ ಎಲ್ಲ ಕಡೆ ನೋಡ್ತಾ ಇರ್ತಾನೆ, ಎಲ್ಲ ಕಡೆ ತೂತ್ ತೂತು ತೂತುಗಳಾಗಿರ್ತವೆ. ಸೊ ಅದರಲ್ಲಿ ಎಲ್ಲವೂ ಕೂಡ ನಾನು ಏನಾದ್ರೂ ಊಟ ಮಾಡಿ ಮಲ್ಕೊಂಡೆ ಅಂತ ಹೇಳಿದ್ರೆ ನನ್ನನ್ನು ಮಲ್ಗಕ್ ಬಿಡದೇ ಇರ್ತಕ್ಕಂಥ ರೀತಿನಲ್ಲಿ ನನ್ನನ್ನು ಕೊಕ್ಕಿ ಕೊಕ್ಕಿ ತಿಂತ ತಿಂತ ಇದ್ದಾವಲ್ವಾ ಯಾವು ಅಂತ ಹೇಳಿ ಅವನ್ನ ನೋಡ್ತಾ ಕೂತಿರ್ತಾನೆ. ಅದಾದ್ಮೇಲೆ ಅಲ್ಲೇ ಇರ್ತಕ್ಕಂಥ ಅಪಾರಿ, ತಿಮ್ಮಿ, ಕುಳ್ಳಿ ಈ ಮೂರು ಜನರು ಕೂಡ ಒಂದು ನಾಟಕದ ರೀತಿಯಲ್ಲಿ ಪಾರ್ಟನ್ನ ಮಾಡ್ತಾ ಇರ್ತಾರೆ. ಏನು ಆ ಪಾರ್ಟು ಅಂತ ಹೇಳಿದ್ರೆ, ಊಟ ಮಾಡ್ತಕ್ಕಂತಹ ಒಂದು ಆಟ ಅದು. ಅದರಲ್ಲಿ ಯಾರ್ಯಾರು ಏನೇನ್ ಮಾಡಿದ್ರು ಅಂತ ಹೇಳಿದ್ರೆ, ತಿಮ್ಮಿ ಅಂತಕ್ಕಂಥವಳು ನವಣಕ್ಕಿ ಬಾನ್ ಪಾಲ್ಟ್ ಮಾಡಿ ಮಾಡಿರ್ತಾಳೆ. ಕುಳ್ಳಿ ಅಂತಕ್ಕಂಥವಳು ಘಮಗಾಡಿಸುವ ಸಾರಿನ ಪಾಲ್ಟನ್ನ ಮಾಡಿರ್ತಾಳೆ. ಅದಾದ್ಮೇಲೆ ಅಪಾರಿ ಅಂತಕ್ಕಂಥವಳು ಏನ್ ಮಾಡಿರ್ತಾಳೆ, ಅನ್ನ ಮತ್ತೆ ಸಾರು ಎರಡನ್ನ ಹಾಕೊಂಡು ತಿಂತಕ್ಕಂಥ, ಅಂದ್ರೆ ಅವೆರಡನ್ನ ಬೆರೆಸಿ ತಿಂತಕ್ಕಂಥ ಪಾರ್ಟನ್ನ ಅವಳು ಮಾಡಿರ್ತಾಳೆ. ಅದಾದ್ಮೇಲೆ ಕೋಶಿ ಬೆಕ್ಕು ಅದೆಲ್ಲಿರುತ್ತೆ ಅಂತ ಹೇಳಿದ್ರೆ, ಅಡಿಗೆ ಮನೆಯ ಒಳಗಡೆ ಆ ಒಲೆ ಇರುತ್ತಲ್ಲ, ಒಲೆ ಹತ್ರ ಸ್ವಲ್ಪ ಶಾಖ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಅದು ಅಲ್ಲಿ ಕೂತ್ಕೊಂಡಿರತ್ತೆ. ಸೊ ಹೀಗೆ ಮನೆಯ ಒಳಗಡೆ ಇದು ನಡೀತಾ ಇರತ್ತೆ. ಅದಾದ್ಮೇಲೆ ಅವನು ಮನೆಯ ಒಳಗಡೆ ಇರ್ತಕ್ಕಂಥ ಅಡಕಲಗಡಿಗೆ ಅಂತ ಹೇಳಿದ್ರೆ ಲೈನ್ ಆಗಿ ಲೈನ್ ಆಗಿ ಸೇರಿಸಿರ್ತಕ್ಕಂತಹ ಮಡಿಕೆಗಳ ಸಾಲುಗಳನ್ನ ಪರಿಶೀಲಿಸ್ಕೊಳ್ತಾ ಬರ್ತಾನೆ. ಅದಾದ್ಮೇಲೆ ಅಲ್ಲಿ ಮ ನೋಡ್ಕೊಂಡು ಹೊರಗೆ ಬರ್ತಾ ಇರ್ಬೇಕಾದಾಗ ಅವನು ಹಾಕೊಳ್ತಕ್ಕಂಥ ಚಪ್ಪಲಿಗಳನ್ನ ನೋಡ್ತಾನೆ. ಆ ಚಪ್ಪಲಿಗಳನ್ನ ಅವನ ಹುಲಿ ಏನ್ ಮಾಡುತ್ತೆ, ಒಂದ್ ಎತ್ಕೊಂಡು ಹೋಗ್ಬಿಟ್ಟು ಮಾರಮ್ಮನ ಗುಡಿ ಗರ್ಭಗುಡಿ ಹತ್ರ ಹೋಗ್ಬಿಟ್ಟು ಅಲ್ಲಿ ಇಟ್ಕೊಂಡು ಅದನ್ನ ತಿಂದ್ಬಿಟ್ಟು ಬಂದ್ಬಿಟ್ಟಿರುತ್ತೆ. ಸೊ ಒಂದೇ ಒಂದು ಚಪ್ಪಲಿ ಇದೆಯಲ್ಲ, ಇದನ್ನ ಯಾಕೆ ನಾನು ಬೇಕು ಬಳಸ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಏನ್ ಮಾಡ್ತಾನೆ, ಹಂಗೆ ಬಿಡ್ತಾನೆ. ಬಿಟ್ಟಾದ್ಮೇಲೆ ಮನೆ ಹೊರಗಡೆ ಬರ್ತಾನೆ. ಹೊರಗಡೆ ಬಂದಾಗ ಅಲ್ಲಿಂದ ಚಾವಡಿ ಕಟ್ಟೆ, ಬಸವನ ದೇವ್ರ ಗುಡಿ ಇವೆಲ್ಲವನ್ನ ಇಳ್ಕೊಂಡು ಮುಂದಕ್ಕೆ ಬರ್ತಾನೆ. ಬಂದು ಅಲ್ಲಿ ಯಾವುದೋ ಒಂದು ದೇವಸ್ಥಾನ, ಆ ದೇವಸ್ಥಾನದ ಒಳಗಡೆ ಒಬ್ಬ ಎರಡು ವಾರಗಳಿಂದ ಏನ್ ಮಾಡ್ತೀಯೇನೆ ಅಂತ ಹೇಳಿದ್ರೆ ಉಪವಾಸವನ್ನ ಕೂತಿದ್ದಾನೆ. ಯಾಕೆ ಇನ್ ಎರಡು ವಾರದಲ್ಲಿ ನೀವು ಮಳೆ ಬರ್ಲಿಲ್ಲ ಅಂದ್ರೆ ನಾನು ಸಾಯ್ತೀನಿ ಅಂತ ಹೇಳಿ ಕೂತಿರ್ತಾನೆ. ಸೊ ಮೊದಲು ಮಳೆ ಬರುತ್ತೋ ಅಥವಾ ಇವನೇ ಸತ್ತೋಗ್ತಾನೋ ಅಂತ ಹೇಳಿ ಅವನನ್ನ ನೋಡ್ಕೊಂಡು ಈ ಕಡೆ ಬರ್ತಾನೆ. ಸೊ ಬರ್ಬೇಕಾದಾಗ ಹಳ್ಳದ ತಗ್ಗು, ನೂರಾರು ತಗ್ಗುಗಳಿರ್ತವೆ. ಅಲ್ಲೇ ಪಕ್ಕ ಹಸಿ ಅಂದ್ರೆ ಅಪ್ಪ ಹಸಿಯಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ ಹಳ್ಳ ಅಲ್ವಾ, ಸೊ ನೀರಿನ ಕೊರತೆ ಇರುತ್ತೇನೋ ಅದಕ್ಕೋಸ್ಕರ. ಅಲ್ಲೇ ಎಲ್ಲೋ ಮುಂದೆ ಕಾಗೆ ಏನಾದ್ರು ತೀರ್ಕೊಂಡು ಹೋಗಿದ್ಯೋ ಅದಕ್ಕೋಸ್ಕರ ದೊಡ್ಡ ದೊಡ್ಡ ಕಾಗೆಗಳೆಲ್ಲವೂ ಕೂಡ ಇಷ್ಟೊಂದು ಜೋರಾಗಿ ಹಾರಾಡ್ತಾ ಇದ್ದಾವೆ ಅಂತ ಹೇಳಿ ಅನ್ಕೊಂಡು ಹಾಗೆ ಮುಂದಕ್ಕೆ ಬರ್ತಾನೆ. ಬಂದು ನೋಡ್ತಾನೆ, ಅಲ್ಲಿ ದೂರದಲ್ಲಿ ಬಂದಳಿಕೆ ಗಿಡ, ಅದ್ರ ಪಕ್ಕದಲ್ಲಿ ಎಕ್ಕೆ ಗಿಡ ಬೆಳ್ಕೊಂಡಿರತ್ತೆ. ಅದರಲ್ಲಿ ಎಲೆಯೊಂದನ್ನ ಕಿತ್ಕೊಳ್ತಾನೆ. ಕಿತ್ಕೊಂಡಿದ ತಕ್ಷಣ ಚಿಟಿಕೆ ಹೊಡೆಯುವಷ್ಟರಲ್ಲಿ ಆ ಅದನ್ನೇನ್ ಮಾಡ್ತಾನೆ, ತನ್ನ ಜೇಬ್ ಒಳಗಡೆ ಇರ್ತಕ್ಕಂಥ ಹೊಗೆ ಸೊಪ್ಪನ್ನ ಕೈಗೆ ಹಾಕೊಳ್ತಾನೆ. ಹಾಕೊಂಡು ಅದೇ ಸಂದರ್ಭದಲ್ಲಿ ಅದ್ರೊಳಗಡೆ ಹಾಕೊಳ್ತಾನೆ. ಅಂದ್ರೆ ಎಕ್ಕೆ ಗಿಡವನ್ನ ಸುರುಳಿ ಸುತ್ಕೊಂಡು ಅದ್ರೊಳಗಡೆ ಹಾಕ್ತಾನೆ. ಅದಾಗಿದ ತಕ್ಷಣ ನೋಡ್ತಾನೆ, ನಾನೇನಾದ್ರು ಇದಕ್ಕೆ ಬೇಕಾಗಿರ್ತಕ್ಕಂಥ ಬೆಂಕಿ ಪಟ್ಟಣ ತಗೊಂಬಂದಿದ್ದೀನಾ ಅಂತ ನೋಡ್ಕೊಳ್ತಾನೆ. ಆ ತಕ್ಷಣ ತನ್ನನ್ನೇ ಬೈಕೊಳ್ತಾನೆ, ಥು ನನ್ನ ತಲೆ ಅಂತ ಅನ್ಕೊಂಡು. ಅದಾದ್ಮೇಲೆ ಅದನ್ನ ಹಂಗೆ ಸುತ್ಕೊಂಡು ಎಡಗೈ ಕೈ ಕೈ ಬೆರಳುಗಳ ನಡುವೆ ಅದನ್ನ ಸಿಗಿಸ್ಕೊಂಡು ಬರ್ತಾನೆ. ಸೊ ಹಾಗೆ ದೀಪದ ಕಡ್ಡಿಗೋಸ್ಕರ ಮೇಲೆ ಹತ್ಕೊಂಡು ಹತ್ಕೊಂಡು ಮೇಲಕ್ಕೆ ಬರ್ತಾ ಇರ್ತಾನೆ. ಬರ್ತಾ ಇರ್ಬೇಕಾದಾಗ ಏನಪ್ಪಾ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದಾಗ ಆ ಕಡೆ ದೂರದಿಂದ ಯಾವುದೋ ಒಂದು ಎತ್ತಿನ ಗಾಡಿ ಬರ್ತಾ ಇರತ್ತೆ. ಎತ್ತಿನ ಗಾಡಿಯಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಆ ಬಂಡಿಗೆ ಕಡೆಗೀಲಿ ಇರ್ಲಿಲ್ಲ. ಸೊ ಆ ಕಡೆಗೀಲಿಲ್ಲ ಅಂತ ಹೇಳಿ ಆ ಯಜಮಾನನಿಗೆ ಹೇಳ್ತಾನೆ. ಆ ಯಜಮಾನ ಹೇಳಿದ ತಕ್ಷಣ ಅವನೇನ್ ಮಾಡ್ತಾನೆ, ಆ ಏನ್ ಬೇಕು ಅಂತ ಕೇಳ್ತಾನೆ. ಸೊ ನನಗೊಂದೆರಡು ಅಥವಾ ನನಗೆ ಬೆಂಕಿ ಪಟ್ಟಣ ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಅವನೇನ್ ಮಾಡ್ತಾನೆ, ತನ್ನ ಜೇಬಲ್ಲಿರ್ತಕ್ಕಂಥ ಬೆಂಕಿ ಪಟ್ಟಣವನ್ನ ಕೊಡ್ತಾನೆ. ಅದರಲ್ಲಿ ಒಂದೇನಾಗಿರತ್ತೆ ಅಂತ ಹೇಳಿದ್ರೆ ಮದ್ದಿರೋದಿಲ್ಲ, ಇನ್ನೊಂದೇನಾಗಿರತ್ತೆ ಅಂದ್ರೆ ಮದ್ದಿರತ್ತೆ. ಅದು ಕೂಡ ನನ್ನಿಂದ ಕೈ ತಪ್ಪಬಾರ್ದು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ, ಅಲ್ಲೇ ಸಬ ಪಕ್ಕದಲ್ಲಿ ನಿಂತ್ಕೊಂಡು ನಿಧಾನಕ್ಕೆ ಹಚ್ಕೊಂಡು ಆ ಇದಕ್ಕೆ ಯಾವುದಕ್ಕೆ ಆ ಸುರುಳಿ ಸುತ್ಕೊಂಡಿರ್ತಾನಲ್ಲ ಅದಕ್ಕೆ ನಿಧಾನಕ್ಕೆ ಹಚ್ಕೊಳ್ತಾನೆ. ಹಚ್ಕೊಂಡಿದ್ದ ತಕ್ಷಣ ಒಂದು ದಮ್ ಎಳಿತಾನೆ. ಎಳೆದಿದ್ದ ತಕ್ಷಣ ಅವ್ನಿಗೆ ಏನಾಗತ್ತೆ, ಇಡೀ ತಲೆಯಲ್ಲಿ ಅಂದ್ರೆ ಮೈ ರೋಮಾಂಚನ ಆದಂಗೆ ಆಗ್ಬಿಡತ್ತೆ. ಅದ್ರೊಳಗಡೆ ಆ ದಮ್ ಎಳಿತಾ ಇದ್ದಂಗೆ ತಲೆ ಒಳಗಡೆ ಏನೋ ಒಂದಿತ್ತಲ್ವಾ, ಅದು ಏನು ಅಂತ ಮತ್ತೆ ಅವನ ಗಮನಕ್ಕೆ ಬರ್ತಾ ಇದೆ, ಅದು ಯಾವುದೋ ಒಂದು ಪ್ರಾಣಿ. ಮತ್ತಿನ್ನೊಂದು ದಮ್ ಎಳಿತಾನೆ, ಅವಾಗ ಅದ್ರ ಮುಖ ಸ್ಪಷ್ಟ ಆಗತ್ತೆ. ಏನು ಅದು ಅಂತ ಹೇಳಿದ್ರೆ ದೇವರ ಹೆಣ. ಸೊ ಆ ಟೈಮ್ಗೆ ಅವನಿಗೆ ನನಗೆ ಗೌಡ್ರ ಎತ್ತೆ ಅದು ಅಂತ ಹೇಳಿ ಅವನಿಗೆ ನಿರ್ಧಾರ ಆಗ್ತದೆ. ಅದನ್ನ ಮೂಡಲ್ ಸೀಮೆಯಿಂದ ಅಂದ್ರೆ ಪೂರ್ವದ ದಿಕ್ಕಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಹೋಗಿ ಆ ಒಂದು ದೇವರ ಹೆಣ ಅಂದ್ರೆ ದೇವರ ಮನೆಯಲ್ಲಿರ್ತಕ್ಕಂಥ ಎತ್ತನ್ನ ಅವರು ಹೋಗಿ ಕೊಂಡ್ಕೊಂಡು ಬಂದಿರ್ತಾರೆ. ಆ ಬಂದಿರ್ತಕ್ಕಂತಹ ಸಂದರ್ಭದಲ್ಲಿ ಅದರ ಆಗು ಹೋಗುಗಳೆಲ್ಲವನ್ನು ಕೂಡ ಏನ್ ಮಾಡಿರ್ತಾನೆ, ಇವನೇ ನೋಡ್ಕೊಂಡಿರ್ತಾನೆ. ಅದಕ್ಕೆ ಆ ಒಂದು ಆ ಎತ್ತಿಗೆ ಏನಾಗ್ಬಿಟ್ಟಿರುತ್ತೆ ಅಂದ್ರೆ ವಾಸಿ ಆಗದೆ ಇರ್ತಕ್ಕಂತಹ ಒಂದು ಯಾವುದೋ ಒಂದು ರೋಗ ಅನ್ನೋದು ಬಂದ್ಬಿಟ್ಟಿರತ್ತೆ. ಆ ರೋಗ ಬಂದಿರೋದ್ರಿಂದ ಅದು ಸಾವನ್ನ ಕಾಣ್ಕೊಳತ್ತೆ ಅಂತ ಹೇಳಿ ಅವನಿಗೆ ಅನ್ಸಿರತ್ತೆ. ಸೊ ಅದು ಸಿಕ್ಕಿದ್ದು, ಅದು ಸಾವಾಗಿದ ತಕ್ಷಣ ಆ ನನಗೆ ಸಿಗತ್ತೆ, ಅಂದ್ರೆ ನಾನು ಹಸಿವನ್ನ ನೀಗಿಸ್ಕೊಳ್ಳೋದಕ್ಕೆ ನನಗೆ ಸಿಗತ್ತೆ ಅಂತ ಹೇಳಿ ಅವನು ಕೂಡ ಯೋಚನೆ ಇರ್ತಾನೆ. ಸೊ ಆ ರೋಗ ಆ ದೇಹದ ಅಂದ್ರೆ ಹಸುವಿನ ದೇಹದ ಯಾವುದೇ ಭಾಗಕ್ಕೂ ಹಬ್ಬಿರಬಾರ್ದು, ಅದು ತೀರ್ಕೊಂಡ್ರು ಪರವಾಗಿಲ್ಲ, ನಾವು ತಿನ್ಬೋದಲ್ವಾ ಅಂತ ಹೇಳಿ ಅವನು ಅನ್ಕೊಳ್ತಾ ಇರ್ತಾನೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಟೊಣ್ಣಿ ಇಷ್ಟೊತ್ತಿಗಾಗ್ಲೇ ಆ ದೇವರು ಹೆಡ ತೀರ್ಕೊಂಡಿರ್ಬೋದಲ್ವಾ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಆ ಕಡೆಯಿಂದ ಈ ಕಡೆಗೆ ಹೊರಡಬೇಕು ಅಂತ ಹೇಳ್ಬಿಟ್ಟು ತನ್ನ ಗೌಡ್ರ ಮನೆ ಕಡೆಗೆ ಬರಬೇಕು ಅಂತ ಹೇಳಿ ಹೊರಟು ಬರ್ತಾ ಇರ್ತಾನೆ. ಅವಾಗ ಕರೆಕಲ್ಲು ಅಲ್ಲಿ ಕಾಣುತ್ತೆ. ಕರೆಕಲ್ಲು ಅಂತ ಹೇಳಿದ್ರೆ ಊರಿನಿಂದ ಹೊರಗಡೆ, ಅಂದ್ರೆ ಊರಿನ ಒಂದು ಇಲ್ಲಿವರೆಗೂ ಇದೆ ಊರು ಅಂತ ಹೇಳೋದಕ್ಕೆ ಒಂದು ಹಾಕಿರ್ತಕ್ಕಂಥ ಕಲ್ಲು. ಅಲ್ಲಿ ಏನ್ ಮಾಡ್ತಾರೆ, ಹುಚ್ಚಳ್ಳಿಯಿಂದ ಮಾಡಿರ್ತಕ್ಕಂಥ ಎಣ್ಣೆಯನ್ನ ತೆಗೆದುಕೊಂಡ್ಬಂದ್ರೆ ತಮ್ಗೆ ಏನಾದ್ರೂ ಆಗಿದ್ರೆ ಅದು ವಾಸಿ ಆಗ್ಲಿ ಅಂತ ಹೇಳಿ ಹಾಕಿರ್ತಕ್ಕಂತಹ ಒಂದು ಎಣ್ಣೆಯನ್ನ ಹಾಕಿರ್ತಾರೆ. ಅಲ್ಲೊಂದು ನಾಯಿ ಆ ಇವನು ಹೋಗಿದ ತಕ್ಷಣ ನೋಡಿ ಅವನನ್ನು ಗುರ್ರ ಅನ್ನತ್ತೆ. ಅದಕ್ಕೋಸ್ಕರ ನಿನ್ಗೆ ಐತೆ ತಡಿ, ನಾನೇನಾದ್ರು ಅದು ಹೆಣವನ್ನ ತೆಗೆದುಕೊಂಬಂದು ಕಟ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀನೇನಾದ್ರೂ ಬಂದು ತಿನ್ನಕ್ಕೆ ಅಂತ ಹೇಳಿ ಕಲ್ಲಲ್ಲಿ ಹೊಡೆದು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅನ್ಕೊಂಡು ಮುಂದೆ ಬರ್ತಾನೆ. ಅದಾದ್ಮೇಲೆ ಆ ಮುಂದೆ ಬಂದಿದ ತಕ್ಷಣ ದನದ ಡಾಕ್ಟರ್ ಗೋಪಿ ಅವರು ಅವ್ರ ಮನೆ ಹತ್ರ ಬಂದು ಹೋಗ್ತಾನೆ. ಇವ್ರ ಹತ್ರ ಹೆಂಗಾದ್ರೂ ಮಾಡಿ ಹಸು ಸತ್ತೋಗಿದ್ಯಾ ಅಥವಾ ತೀರೋಗಿದ್ಯಾ ಅಥವಾ ಉಳ್ಕೊಂಡಿದ್ಯಾ ಅಂತ ವಿಚಾರಿಸ್ಬೋದಲ್ವಾ, ಸೊ ನಾನು ಯಾಕೆ ಇದನ್ನ ವಿಚಾರಿಸ್ಬೇಕು ಅಲ್ವಾ, ನಾನು ಯಾಕೆ ಇದನ್ನು ವಿಚಾರಿಸ್ಬೇಕು, ಅವರಿವ್ರನ್ನ ವಿಚಾರಿಸೋ ಅವಶ್ಯಕತೆ ಇಲ್ಲ, ನೇರವಾಗಿ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅವನು ಅನ್ಕೊಳ್ತಾನೆ. ಸೊ ಈ ಹಸುವಿನ ಮೂಲಕವಾಗಿ ನನ್ನ ಪರಿಸ್ಥಿತಿ ಎಲ್ಲವೂ ಕೂಡ ಸುಂದರವಾಗಿ ಹೋಗುತ್ತೆ, ನನ್ನ ಪರಿಸ್ಥಿತಿ ಹಾಳಾಗಿರ್ತಕ್ಕಂಥ ಪರಿಸ್ಥಿತಿ ಸುಂದರವಾಗಿರ್ತದೆ ಅಂತ ಅಂತ ಯೋಚನೆ ಮಾಡ್ಕೊಂಡಿರ್ಬೇಕಾದ ಸಂದರ್ಭದಲ್ಲಿ ಕಟುಗರಾಗಿರ್ತಕ್ಕಂಥ ದಯಾನಂದಪ್ಪನ ಮನೆ ಎದುರುಗಡೆ ಬರ್ತಾನೆ. ಸೊ ಇಲ್ಲಿ ಏನಾದ್ರೂ ಕೇಳ್ಬೋದಲ್ವಾ ಅಂದ್ರೆ ಅದ್ರ ಜೊತೆಗೆ ಆ ಚರ್ಮದ ರೇಟ್ ಹೆಂಗಿದೆ ಅಂತ ಕೇಳ್ಬೋದಲ್ವಾ ಅಂತ ಹೇಳ್ಬಿಟ್ಟು ಅವನೇನ್ ಹೇಳ್ತಾನೆ, ಚರ್ಮದ ರೇಟು ಹೆಂಗೈತ ದಯಾನಂದಪ್ಪ ಅಂತ ಕೇಳ್ತಾನೆ. ಅದಕ್ಕೆ ಎತ್ತಿಂದೋ ಎಮ್ಮೆಂದೋ ಅಂತ ಕೇಳ್ತಾನೆ. ಎತ್ತಿಂದ ಎತ್ತಿಂದು ಅಂತ ಅವ್ನು ಹೇಳ್ತಾನೆ. ಹಂಗಂದ್ರೆ ತಕ್ಕಂಬ ಅಂತ ಹೇಳಿ ಅವ್ನು ಹೇಳ್ತಾನೆ. ಹೆಂಗೋ ತೊಗಲು ಬರೋದು ಗ್ಯಾರಂಟಿ ಇದೆಯಲ್ವಾ, ಇವಾಗಲೇ ಒಂದು ಸ್ವಲ್ಪ ಅಡ್ವಾನ್ಸ್ ಇಸ್ಕೊಂಡ್ಬಿಟ್ರೆ ಹೆಂಗಿರತ್ತೆ, ಒಂದು ಐದು ರೂಪಾಯಿ ಅಡ್ವಾನ್ಸ್ ಇಸ್ಕೊಂಡ್ರೆ ಹೆಂಗಿರತ್ತೆ ಅಂತ ಹೇಳ್ತಾನೆ. ಆ ತಕ್ಷಣಕ್ಕೆ ಅವ್ನು ಕೇಳ್ತಾನೆ, ಒಂದು ಐದು ಅಡ್ವಾನ್ಸ್ ಕೊಟ್ಟರೆ ನಾನು ತಗೊಂಬಂದು ಕೊಡ್ತೀನಲ್ವಾ ಅಂತ ಹೇಳಿ. ಆ ತಕ್ಷಣಕ್ಕೆ ಅವನೇನು ಅಂತ ಹೇಳಿ ಅವನೇನು ಹೇಳ್ತಾನೆ ಅಂತ ಹೇಳಿದ್ರೆ, ಹೋಗುವಾಗಲೇ ಎಡಗೈ ತೊಗಲಿಡು, ಬಲಗೈಲಿ ದುಡ್ಡಿಸ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಅವ್ನು ಹೇಳ್ತಾನೆ ಅಂತ ಹೇಳ್ಬಿಟ್ಟು ಅವ್ನು ಈ ಕಡೆಗೆ ಹೊರಟು ಬರ್ತಾನೆ. ಹೊರಟು ಬಂದಿದ ತಕ್ಷಣ.